ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಅಕ್ಕ ಮಹಾದೇವಿ ಮಹಿಳಾ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಸಂಭ್ರಮ ಹಾಗೂ ಮಹಾವಿದ್ಯಾಲಯದ ರಜತ ಮಹೋತ್ಸವ ಅದ್ಧೂರಿಯಾಗಿ ನಡೆಯಿತು. ಡೊಳ್ಳು ನುಡಿಸುವುದರ ಮೂಲಕ ಬಸವೇಶ್ವರ ಕಲಾ ಮಹಾವಿದ್ಯಾಲಯದ ನಿವೃತ್ತ ಪ್ರಾಚಾರ್ಯರು ಹಾಗೂ ಹಿಂದೂಸ್ತಾನಿ ಸಂಗೀತಗಾರ ಡಾಕ್ಟರ್ ಸಿದ್ದರಾಮಯ್ಯ ಮಠಪತಿ ಚಾಲನೆ ನೀಡಿದ್ರು. ಅಲ್ಲದೆ ಸ್ವತಃ ಹಾಡಿನ ಮೂಲಕ ಗಮನ ಸೆಳೆದ್ರು.
ನಾವು ಮೊಟ್ಟ ಮೊದಲು ಕರ್ನಾಟಕದೊಳಗ ಪದವಿ ಕಾಲೇಜುಗಳಲ್ಲಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಸ್ಪರ್ಧೆ ಮಾಡಿದಂಥ ಏಕಮೇವ ಕಾಲೇಜು ಬಾಗಲಕೋಟೆ ಬಸವೇಶ್ವರ ಆರ್ಟ್ಸ್ ಕಾಲೇಜ್. ಎಂತೆಂಥ ಹುಡುಗರು ಬಂದು ಹಾಡಿದ್ರು ನಮ್ಮಲ್ಲಿ. ಕೈವಲ್ ಕುಮಾರ್ ಗುರವ್, ನಂದಾ ಪಾಟೀಲ್, ಅಶೋಕ್ ಹುಗ್ಗಣ್ಣವರ್, ಅವರೆಲ್ಲರೂ ಒಂದು ಕಾಲಕ್ಕೆ ವಿದ್ಯಾರ್ಥಿ ವೇದಿಕೆ ಮೇಲೆ ಹಾಡಿದರು. ಇವತ್ತು ನೋಡಿ ಎಷ್ಟೋ ಮಂದಿ ಭಾವಗೀತೆ ಹಾಡೋರದಿರಿ, ಜನಪದ ಸಂಗೀತ ಹಾಡೋರದಿರಿ. ಮುಂದಿನವರಿಗೆ ಭಾವಗೀತೆ ಸಿಗ್ತದೆ, ಅದು ಜಾನಪದ ಗೀತೆ ಸಿಗುದಿಲ್ಲ. ಕಲಿತ ಹುಡುಗಿ ಕುದುರೆಯ ನಡುಗಿ ರೋಡ ಹಿಡಿದಿತ್ತ, ಇದೇ ಜಾನಪದ ಅಂತ ನೀವು ತಿಳ್ಕೊಂಡ್ರಿ. ಅದಲ್ಲ, ಅದಲ್ಲ. ಬೆಳಗಾಗ ನಾನೆದ್ದು ಯಾರನ್ನ ನೆನೆಯಲಿ ಅವ್ವ. ಬಿಸುಕಲ್, ಬಿಸುಕಲ್ ಹಂಗಂದ್ರೆ ಏನ್ರಿ? ಬಿಸುಕಲ್ಲ ಹೆಂಗೆ ಇರ್ತದ್ರಿ ಅದು ಅಂತ ಕೇಳೋ ಮಂದಿ ಅದಾರ ಈಗ. ಬಿಸುಕಲ್ ಮುಂದೆ ಕುಟ್ಕೊಂಡು ಬುಟ್ಟ ಜ್ವಾಳ ಇಟ್ಕೊಂಡು ಬೆಳಗಿನ ಜಾವದಲ್ಲಿ ಅವ್ವ ಬೆಳಗಾಗ ನಾನೆದ್ದು ಯಾರನ್ನ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆವಂತ, ಎಳ್ಳು ಜೀರಿಗೆ ಬೆಳೆವಂತ ಭೂಮಿ ತಾಯಿನ ಎದ್ದೊಂದು ಘಳಿಗೆ ನೆನದೇನ, ಎದ್ದೊಂದು ಘಳಿಗೆ ನೆನದೇನ.
ಚೆನ್ನಪ್ಪ ಚೆನ್ನೇಗೌಡ ಕುಂಬರ ಮಾಡಿದ ಕೊಡನವ್ವ.
ಎನ್ ಕೊಡ ಕೊಡ ಎನ್ ಕೊಡವ, ಹುಬ್ಬಳ್ಳಿ ಮಾಠ ಎಂಥ ಚಂದುಳ್ಳ ಕೊಡವ, ಚೆನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ್ಕೆ ತಂದೇನ ತಂಗಿ ನೀರಿಗೆ ಬಂದೇನ ಎಂಬ ಜಾನಪದ ಹಾಡುಗಳ
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective.
ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ 30% ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.